ಬೆಂಗಳೂರಿನಲ್ಲಿ ಶಾಸಕ AshwathNarayan ಆಪ್ತ ಸೂಸೈಡ್ ಮಾಡಿಕೊಂಡಿದ್ದಾರೆ. ಬಿಜೆಪಿ ಕಾರ್ಯಕರ್ತ ವೆಂಕಟೇಶ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿನ್ನೆ ಸಂಜೆ ತನ್ನ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕಚೇರಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸಾವಿಗೂ ಮುನ್ನ ವಿಡಿಯೋ ಮಾಡಿದ್ದಾರೆ ವೆಂಕಟೇಶ್ ಅನ್ನೋದು ಸದ್ಯಕ್ಕೆ ತಿಳಿದು ಬರ್ತಾ ಇರುವಂತಹ ಮಾಹಿತಿ. ವೈಯಾಲಿ ಕಾವಲ್ನಲ್ಲಿ ಇರುವಂತಹ ವೆಂಕಟೇಶ್ ಕಚೇರಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮಲ್ಲೇಶ್ವರಂ ಬಿಜೆಪಿ ಮಂಡಲದ ಕಾರ್ಯಕರ್ತ ಆಗಿದ್ದಂತಹ ವೆಂಕಟೇಶ್ ಹಣಕಾಸು ಸಮಸ್ಯೆಯಿಂದ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಶಾಸಕ AshwathNarayan ಅವರಿಗೂ ಕೂಡ ವೆಂಕಟೇಶ್ ಅವರು ಆಪ್ತರಾಗಿದ್ರು. ಸದ್ಯ ಬೌರಿಂಗ್ ಆಸ್ಪತ್ರೆಯಲ್ಲಿ ವೆಂಕಟೇಶ್ ಅವರ ಮೃತದೇಹ ಇದೆ. ಮಧ್ಯಾಹ್ನ ಆಪ್ತರ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿದ್ದಾರೆ AshwathNarayan. ಸದ್ಯಕ್ಕೆ ಹಣಕಾಸು ಸಮಸ್ಯೆಯಿಂದ ಬಹಳಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ರು ಬಹಳ ದಿನಗಳಿಂದ. ಸೊ ಅದನ್ನ ಫೇಸ್ ಮಾಡೋದಕ್ಕೆ ಸಾಧ್ಯವಾಗದೆ ಈ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತರು ಕೂಡ ಆಗಿದ್ರು ವೆಂಕಟೇಶ್.
ಜೀವನದಲ್ಲಿ ಚೀಟಿ ಏಜೆಂಟ್ ಮಾತ್ರ ಆಗಕ್ಕೆ ಹೋಗ್ಬೇಡಿ. ಏನಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾವು ಎರಡು ಪರ್ಸೆಂಟ್ ಕಮಿಷನ್ಗೋಸ್ಕರ ಚೀಟಿ ಮಾಡ್ತೀವಿ. ಅದರಲ್ಲಿ ಐದಾರು ಜನ ನಿಮಗೆ ಕೈ ಎತ್ಬಿಟ್ರೆ ನಿಮಗೆ ನೂರು ಪರ್ಸೆಂಟ್ ತಲೆ ಮೇಲೆ ಬಿದ್ದೋಗುತ್ತೆ. ಇವತ್ತು ನನಗೂ ಅದೇ ಗತಿ ಆಗಿರೋದು. ನನಗೆ ಏಳು ಜನ ಕೈ ಎತ್ಬಿಟ್ಟಿದ್ದಾರೆ, ಅದರಲ್ಲಿ ಮೂರು ಜನ ಸತ್ತೇ ಹೋಗಿದ್ದಾರೆ. ನಾವು ಅವ್ರ ಹತ್ರ ಹೋಗಿ ಇಸ್ಕೊಳಕ್ಕಾಗಲ್ಲ. ನಾನು ನಾಲ್ಕು ಜನ ಕೊಡ್ಬೇಕು ಚೀಟಿ ದುಡ್ಡು. ಆ ನಾಲ್ಕು ಜನ ಎಷ್ಟು ಗೋಳಿಕೊಂಬ್ರವ್ರು ನನಗೆ ಅಂದರೆ, ನಾವೊಂದು ವಾಟ್ಸಪ್ ಗ್ರೂಪ್ ಮಾಡಿರ್ತೀವಿ, ಅದ್ರಲ್ಲಿ ನಂಬರ್ ತೊಗೊಂಡು ಹದಿನಾಲ್ಕು ಜನ ಎತ್ತಿರೋರು ಹದಿನೆಂಟು ಜನ ಗ್ರೂಪ್ ಮಾಡಿದ್ದಾರೆ. ಅವರವರೇ ಮಾತಾಡಿ ಏನೇನು ಮಾತಾಡ್ತಾರೆ ಅಂದರೆ ಎಷ್ಟು ಬೇಜಾರಾಗೋಯ್ತು ನನಗೆ ಅಂದರೆ, ಏನಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಆಮೇಲೆ ನಾನು ಕೊಡಬೇಕಾಗಿರೋದು ಹದಿಮೂರು ಲಕ್ಷ, ಹದಿಮೂರಿಂದ ಹದಿನೈದು ಲಕ್ಷದವರೆಗೂ. ನನಗೆ ಕಲೆಕ್ಷನ್ ಆಗಬೇಕಾಗಿರೋದು ಹತ್ತೊಂಬತ್ತು ಲಕ್ಷ. ಆದರೆ ನನಗಾಗಲ್ಲ, ನಂದು ಅಂತ ಏನೂ ಇಲ್ಲೂ ಇಲ್ಲ. ನಾನು ಮಾರ್ಬಿಟ್ಟು ಕೊಟ್ಬಿಡೋಣ ಅಂದರೆ ನಮ್ಮ ಮನೆಯವ್ರು ಗೋಳಿಕೊಂಡಿರೋದೇ ನನ್ನ ಕೆಲಸ. ಏನಾದರೂ ಇದೆ ಅಂದರೆ ಮಾರ್ಬಿಟ್ಟನ ಕೊಡ್ಬೋದು, ಇನ್ನು ಸತ್ತೋದವ್ರ ಹತ್ರ ನಾನು ಹೋಗಿ ಇಸ್ಕೊಂಬರೋಕ್ಕಾಗಲ್ಲ. ಅದಕ್ಕೆ ನೀವು ಚೀಟಿ ಸವಾಸ ಮಾಡಿಬಿಡ ಅಂತ ಇದ್ದೀನಿ. ನನಗೂ ಭಾಳ ದೊಡ್ಡ ವ್ಯಕ್ತಿಗಳು ಗೊತ್ತು. ನೀವು ಕಷ್ಟ ಅಂದರೆ ಯಾರೂ ಹೆಲ್ಪ್ ಮಾಡಲ್ಲ. ನೀವು ಯೋಚನೆ ಮಾಡ್ಬೋದು, ಏನಪ್ಪ ಇವನು ಇಷ್ಟು ಅಮೌಂಟ್ಗೆ ಹಿಂಗೆ ಮಾಡ್ಕೊಂಬಿಟ್ಟ ಅಂತ. ಇನ್ನು ಅರ್ಧ ಅವರಿಗೆ ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ. ನಿಮ್ಗೆ ಯಾರೂ ನಿಮ್ಮನ್ನು ಸಪೋರ್ಟೇ ಮಾಡಲ್ಲ, ನಿಮ್ಮ ಜೊತೆಗೆ ಯಾರೂ ಇಲ್ಲ ಅಂತ ನಿಮ್ಗೆ ಗೊತ್ತಾದಮೇಲೆ ನೀವು ಜೀವನ ಮಾಡಿ ಏನು ಮಾಡ್ಬೇಕು ಹೇಳಿ? ನಾವು ರಾತ್ರಿ.